ನಾನು ಕರ್ನಾಟಕಕ್ಕೆ ಅಂತಕ್ಕಂಥದ್ದನ್ನು ಹೇಳಲ್ಲ, ನಾನು ಕರ್ನಾಟಕದ ಜೊತೆಯಲ್ಲಿ ಇಡೀ ದೇಶದ ಪ್ರತಿಯೊಂದು ರಾಜ್ಯಗಳಲ್ಲೂ ಪ್ರವಾಸ ಮಾಡಿ ಪ್ರತಿಯೊಂದು ರಾಜ್ಯದಲ್ಲೂ ಯಾವ ರೀತಿಯಲ್ಲಿ ಇವತ್ತು ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಇಲಾಖೆಯ ನಿರ್ವಹಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ನಿರೀಕ್ಷೆಯನ್ನು ಹುಸಿಗೊಳಿಸದೆ ಒಂದು ಹೊಸ ರೀತಿಯ ಬದಲಾವಣೆಗಳನ್ನು ತರಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡಬೇಕು ಅಂತಕ್ಕಂಥ ಒಂದು ಮನಸ್ಸಿನಲ್ಲಿ ಸಂಕಲ್ಪವನ್ನು ತೊಟ್ಟಿದ್ದೇನೆ. ಇದು ಅತ್ಯಂತ ಭಾಳ ಸವಾಲು ನನ್ನ ಜೀವನದಲ್ಲಿ ಇರ್ತಕ್ಕಂಥದ್ದು. ಪ್ರಥಮ ಬಾರಿಗೆ ನಾನು ಎರಡು ಸಾವಿರದ ಆರು ಎರಡು ಸಾವಿರದ ನಾಲ್ಕರಲ್ಲಿ ಶಾಸಕನಾಗಿ ಆಯ್ಕೆಯಾಗಿ ಅನಿರೀಕ್ಷಿತವಾದಂಥ ಒಂದು ಸನ್ನಿವೇಶಗಳಲ್ಲಿ ಅವತ್ತು ರಾಜ್ಯದ ಮುಖ್ಯಮಂತ್ರಿ ಆದಾಗ ಇವನಿಗೆ ಏನು ಅರ್ಹತೆ ಇದೆ ಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ, ನಿಜಕ್ಕೂ ಈ ವ್ಯಕ್ತಿಯ ಕೈಲಿ ರಾಜ್ಯವನ್ನು ನಡೆಸಲಿಕ್ಕಾಗುತ್ತಾ ಅಂತಕ್ಕಂಥ ಅನನುಭವಿ ರಾಜಕಾರಣಿ ಅಂತಕ್ಕಂಥದ್ದು ಒಂದು ಕಡೆ ಟೀಕೆಗಳು ನಡೀತು. ಆದರೆ ಇವತ್ತು ಸಹ ಇಪ್ಪತ್ತು ತಿಂಗಳ ಆಡಳಿತ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಆಡಳಿತವನ್ನು ನಾನೇನು ಕೊಟ್ಟವು ಅವತ್ತು ಯಡಿಯೂರಪ್ಪನವರು ನಾವಿಬ್ಬರು ಸೇರಿ ಇವತ್ತು ಸಹ ಜನತೆ ಅದನ್ನು ಸ್ಮರಿಸ್ಕೋತಾರೆ. ಇವತ್ತು ಸಹ ಇಂಥ ಒಂದು ದೊಡ್ಡ ಇಲಾಖೆಯನ್ನು ಪ್ರಥಮ ಬಾರಿಗೆ ಕೇಂದ್ರದಲ್ಲಿ ಸಚಿವನಾಗಿ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಕೊಟ್ಟಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳಿವೆ. ವಿಶೇಷವಾಗಿ ನಮ್ಮ ವಿ ಎಸ್ ಐಲ್ ಒಂದು ಚಾಲೆಂಜ್ ಇರ್ತಕ್ಕಂಥದ್ದು. ಈಗ ಅದು ಯಾವುದ್ರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ದೇಶದ ಪ್ರಗತಿ ಏನಿದೆ, ಇವತ್ತು ಯಾವೊಂದು ಬೃಹತ್ ಕೈಗಾರಿಕೆಯಲ್ಲಿ ಅತ್ಯುತ್ತಮವಾದ ರೀತಿಯಲ್ಲಿ ದೇಶದ ಪ್ರಗತಿಗೆ ಏನು ಕೆಲಸವನ್ನು ನಿರ್ವಹಣೆ ಮಾಡಬೇಕಾಗಿದೆ. ನಾನು ರಾಜ್ಯದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಕಾಂಪೀಟ್ ವಿತ್ ಚೈನಾ ಅಂತಕ್ಕಂಥ ಒಂದು ಯೋಜನೆಯನ್ನು ತರಲಿಕ್ಕೆ ಪ್ರಯತ್ನ ಪಟ್ಟೆ. ಆದರೆ ನಾನು ಇದ್ದಂಥದ್ದು ಹದಿನಾಲ್ಕು ತಿಂಗಳು ಕಾಂಗ್ರೆಸ್ನ ಆಡಳಿತದಲ್ಲಿ ಅದೆಲ್ಲವನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಬಹುಶಃ ಅದು ಎಲ್ಲವನ್ನು ಗಮನಿಸೇ ನನಗೆ ಈ ಒಂದು ಅವಕಾಶವನ್ನು ಗೌರವಾನ್ವಿತ ಪ್ರಧಾನಮಂತ್ರಿಗಳೇನು ಕೊಟ್ಟಿದ್ದಾರೆ. ಇವತ್ತು ಈ ಇಲಾಖೆಯ ಒಂದು ಸಮರ್ಥವಾಗಿ ದೇಶದ ಅಭಿವೃದ್ಧಿಯನ್ನು ಇವತ್ತು ಮೇಲೆ ಬರ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡ್ತೇನೆ. ಕ್ಷಣವನ್ನು ವ್ಯರ್ಥ ಮಾಡದೆ ಪ್ರತಿ ಒಂದೊಂದು ಕ್ಷಣವನ್ನು ಇವತ್ತು ಈ ದೇಶದ ಅಭಿವೃದ್ಧಿಗೆ, ಯುವಕರ ಒಂದು ಉದ್ಯೋಗದ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕೆಲವು ಏನೋ ಒಂದು ರೂಟ್ ಮ್ಯಾಪ್ ಹಾಕಬೇಕಾಗಿದೆ ಮತ್ತು ವಿಷನ್ ಡಾಕ್ಯುಮೆಂಟನ್ನು ಏನು ಸಿದ್ಧ ಮಾಡಬೇಕಾಗಿದೆ. ಮುಂದಿನ ಹದಿನೈದು ಇಪ್ಪತ್ತು ದಿವಸಗಳಲ್ಲಿ ಇದರ ಬಗ್ಗೆ ನನ್ನದೇ ಆದಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡಿದ್ದೇನೆ. ಜಾರಿಗೆ ತರಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಪಡಲಿಕ್ಕೆ ಈಗಾಗಲೇ ಸಂಕಲ್ಪ ತೊಟ್ಟಿದ್ದೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.